A I C C ಅಧ್ಯಕ್ಷರು mallikarjun karge ಕೈ ಬಲಪಡಿಸಿದ kalyan. Kalyana karnataka ದ ವ್ಯಾಪ್ತಿಯ ಐದು loka ಸಭಾ ಕ್ಷೇತ್ರಗಳಲ್ಲಿ ಮತದಾರರು ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಮೂಲಕ A I C C ಅಧ್ಯಕ್ಷ mallikarjun karge ಅವರ ಕೈ ಬಲಪಡಿಸಿದ್ದಾರೆ. ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಒಂಬತ್ತರಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿದೆ. ಒಂಬತ್ತರಲ್ಲಿ kalyan karnataka ಐದು ಕ್ಷೇತ್ರಗಳು ಇರುವುದು mallikarjun karge ಅವರ ವರ್ಚಸ್ಸು ಕಾಂಗ್ರೆಸ್ ಇಮ್ಮಡಿಗೊಳಿಸಿದೆ. ಯಾದಗಿರಿ ಜಿಲ್ಲೆಯ ಸುರಪುರ ವಿಧಾನಸಭಾ ಕ್ಷೇತ್ರದ ಉಪ ಚುನಾವಣೆಯಲ್ಲೂ ಕಾಂಗ್ರೆಸ್ ಗೆಲುವು ಸಾಧಿಸಿರುವುದು ಖರ್ಗೆ ಅವರಿಗೆ ಬಲ ತಂದುಕೊಟ್ಟಿದೆ. ಕಲಬುರಗಿ, ಬೀದರ್, ರಾಯಚೂರು, ಕೊಪ್ಪಳ ಹಾಗೂ ಬಳ್ಳಾರಿ loka ಸಭಾ ಕ್ಷೇತ್ರಗಳನ್ನು ಒಳಗೊಂಡಿರುವ kalyan karnataka ದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಎಲ್ಲ ಐದು ಸ್ಥಾನಗಳು ಬಿಜೆಪಿ ಗೆದ್ದುಕೊಂಡಿತ್ತು. ಕಲಬುರಗಿಯಲ್ಲಿ mallikarjun karge ಸ್ವತಃ ಸೋಲು ಅನುಭವಿಸಿದರು. ಆದರೆ ಈ ಬಾರಿ ಎಲ್ಲ ಐದು ಸ್ಥಾನಗಳನ್ನು ಕಾಂಗ್ರೆಸ್ ಗೆಲ್ಲುವ ಮೂಲಕ ಬಿಜೆಪಿಗೆ ತಿರುಗೇಟು ನೀಡಿದೆ. mallikarjun karge ಅವರು ಕಲಬುರಗಿ loka ಸಭಾ ಕ್ಷೇತ್ರದಲ್ಲಿ ತಮ್ಮ ಅಳಿಯ ರಾಧಾಕೃಷ್ಣ ದೊಡ್ಡಮನಿ ಅವರನ್ನು ಗೆಲ್ಲಿಸಿಕೊಂಡು ಬರುವ ಮೂಲಕ ಕ್ಷೇತ್ರದ ಮೇಲೆ ತಮ್ಮ ಹಿಡಿತ ಇದೆ ಎಂದು ಸಂದೇಶವನ್ನು ಸಾರಿದ್ದಾರೆ. ಇನ್ನೊಂದೆಡೆ ಬೀದರ್ನಲ್ಲಿ ಕೇಂದ್ರ ಸಚಿವ ಭಗವಂತ ಖೂಬಾ ಎದುರು ಸಚಿವ ಈಶ್ವರ ಖಂಡ್ರೆ ಅವರ ಪುತ್ರ ಸಾಗರ್ ಖಂಡ್ರೆ ಗೆಲುವು ಸಾಧಿಸಿದ್ದು, ವೀರಶೈವ ಲಿಂಗಾಯತ ಸಮಾಜವು ಕಾಂಗ್ರೆಸ್ ಬೆಂಬಲಕ್ಕೆ ನಿಂತಿದ್ದಾರೆ ಎಂದು ಸಂದೇಶವೂ ರವಾನೆಯಾಗಿದೆ. ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು, ಹೆಚ್ಚಿನ ಕಾಂಗ್ರೆಸ್ ಶಾಸಕರ ಸಂಖ್ಯಾಬಲ, ಬಿಜೆಪಿ ಅಭ್ಯರ್ಥಿಗಳು ವೈಯಕ್ತಿಕ ವರ್ಚಸ್ಸಿನ ಬದಲು ಪ್ರಧಾನಿ ನರೇಂದ್ರ ಮೋದಿ ವರ್ಚಸ್ಸನ್ನೇ ನಂಬಿಕೊಂಡಿದ್ದರು ಹಾಗೂ ಬಿಜೆಪಿ ಒಳಗೆ ಮುಖಂಡರು ನೀಡಿದ ಒಳ ಏಟು kalyan karnataka ದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಗೆಲುವಿನ ದಡ ಸೇರಲು ಅನುಕೂಲ ಮಾಡಿಕೊಟ್ಟಿದೆ. ಎರಡು ಸಾವಿರದ ಹತ್ತೊಂಬತ್ತರ loka ಸಭಾ ಚುನಾವಣೆ ಸಂದರ್ಭದಲ್ಲಿ kalyan karnataka ಭಾಗದ ಒಟ್ಟು ನಲವತ್ತೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ದಾವಣಗೆರೆ loka ಸಭಾ ಕ್ಷೇತ್ರ ವ್ಯಾಪ್ತಿಯ ಹರಪನಹಳ್ಳಿಯಲ್ಲಿ ಸೇರಿ ಕಾಂಗ್ರೆಸ್ ಇಪ್ಪತ್ತೊಂದು, ಬಿಜೆಪಿ ಹದಿನಾರು ಹಾಗೂ ಜೆಡಿಎಸ್ ನಾಲ್ಕು ಶಾಸಕರಿದ್ದರು. ಆಗ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿದ್ದರೂ ಬೀದರ್ನಲ್ಲಿ ಒಂದು ಸ್ಥಾನವೂ ಕಾಂಗ್ರೆಸ್ ಗೆಲ್ಲಲು ಸಾಧ್ಯವಾಗಲಿಲ್ಲ. ಈ ಬಾರಿಯೂ loka ಸಭಾ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಇಪ್ಪತ್ತೇಳು, ಬಿಜೆಪಿ ಹನ್ನೊಂದು ಹಾಗೂ ಜೆಡಿಎಸ್ ಮೂರು ಶಾಸಕರಿದ್ದರು. ಈ ಸಲ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಕಣಕ್ಕೆ ಇಳಿಸಲಾಗಿತ್ತು. ಜೆಡಿಎಸ್ ಬೆಂಬಲ ಇದ್ದರೂ kalyan ಖಾತೆ ತೆರೆಯಲಾಗದ ಕಮಲ ಕಮಲ ಮುದುಡಿ ಹೋಗಿದೆ. kalyan ಶಾಸಕ ಹಾಗೂ ಪಕ್ಷದ ಮುಖಂಡರ ಸಂಘಟಿತ ಕಾರ್ಯಯೋಜನೆಗಳು loka ಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಕಹಳೆ ಮೊಳಗಿಸಿದೆ. ನಿವೃತ್ತ ಅಧಿಕಾರಿಗಳು ಈಗ ಸಂಸದರು. ರಾಯಚೂರು ಜಿಲ್ಲೆಯಲ್ಲಿ I A S ಅಧಿಕಾರಿಗಳಾದ ಕೆಲಸ ಮಾಡಿದ ಜಿ. ಕುಮಾರ್ ನಾಯಕ್ ಹಾಗೂ ತಮಿಳುನಾಡಿನ ತಿರುವಾಂಕೂರು loka ಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿದ ಶಶಿಕಾಂತ್ ಸೆಂಥಿಲ್ ಅವರು ಜಯಗಳಿಸಿದ್ದಾರೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.